ನಿನ್ ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ?
ಸರ್. ಇಲ್ಲ ಸರ್. ಇಲ್ಲ ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಪುಷ್ಟ ಕೆಲಸ ಮಾಡಿ ಸರ್.
ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು? ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್, ಇದೇ ಕೆಲಸ ಸರ್. ಇದೇ ಮೇಡಮ್ ಅವರು.
ಇದಾಕೆ ಟೇಪ್ ಕಟ್ಟ ಇದಲ್ಲ, at least you don't have responsibility sir.
front ನಾನು ಒಳ್ಳೆ
ಇವ್ ನಿಮ್ಗೇನು ಕಾಮನ್ಸೆನ್ಸ್ ಇಲ್ವಾ? ನೀವೆಲ್ಲಿದ್ದೀರಾ?
ಮಾಡೋಕ್ಕಾಗುತ್ತಣ್ಣ? ಏನು ಮಾಡೋಕ್ಕಾಗುತ್ತೆ ಹೇಳಿ?
ಸರ್, ಮೇಡಮ್ ಅವರು.
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ ಸಂವಿಧಾನ ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರ ನೀವು?
Sir, immediate.
ನಿನ್ ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ?
ಸರ್. ಇಲ್ಲ ಸರ್. ಇಲ್ಲ ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಪುಷ್ಟ ಕೆಲಸ ಮಾಡಿ ಸರ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲದ್ರೆ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬರ್ತೀರಾ ನೀವು? ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್, ಇದೇ ಕೆಲಸ ಸರ್. ಇದೇ ಮೇಡಮ್ ಅವರು.
ಇದಾಕೆ ಟೇಪ್ ಕಟ್ಟ ಇದಲ್ಲ, at least you don't have responsibility sir.
front ನಾನು ಒಳ್ಳೆ
ಇವ್ ನಿಮ್ಗೇನು ಕಾಮನ್ಸೆನ್ಸ್ ಇಲ್ವಾ? ನೀವೆಲ್ಲಿದ್ದೀರಾ?
ಮಾಡೋಕ್ಕಾಗುತ್ತಣ್ಣ? ಏನು ಮಾಡೋಕ್ಕಾಗುತ್ತೆ ಹೇಳಿ?
ಸರ್, ಮೇಡಮ್ ಅವರು.
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ ಇನ್ನೂರ್ ಮುನ್ನೂರು ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ ಸಂವಿಧಾನ ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರ ನೀವು?
ಸರ್.